ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಆಧುನಿಕ ಕನ್ನಡ ಸಾಹಿತ್ಯದ ಒಬ್ಬ ಪ್ರಮುಖ ಲೇಖಕರ ಬಗ್ಗೆ. ಅವರೇ ಎಸ್. ವಿ. ಸತ್ಯನಾರಾಯಣರಾವ್. ಅದರಲ್ಲೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸೋರಿಗೆ ಈ ಮಾಹಿತಿ ತುಂಬಾನೇ ಉಪಯೋಗಕ್ಕೆ ಬರಲಿದೆ. ಹೌದು, ಕೆಪಿಎಸ್ಸಿ ಅಥವಾ ಐಎಎಸ್ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ತಿದ್ರೆ ಕನ್ನಡ ಸಾಹಿತ್ಯ ಪತ್ರಿಕೆಯಲ್ಲಿ ಈ ವಿಷಯ ಆಗಾಗ ಬಂದೇ ಬರುತ್ತೆ. ಸೊ ಇದರ ಬಗ್ಗೆ ನಾವು ಸ್ವಲ್ಪ ಆಳವಾಗಿ ನೋಡೋಣ, ಯಾಕಂದ್ರೆ ಪರೀಕ್ಷೆ ದೃಷ್ಟಿಯಿಂದ ಇದು ತುಂಬಾನೇ ಮುಖ್ಯವಾದದ್ದು. ಸರಿ, ಹಾಗಾದ್ರೆ ಬನ್ನಿ, ಮುಂದಿನ ಕೆಲವೇ ನಿಮಿಷಗಳಲ್ಲಿ ನಾವು ಎಸ್. ವಿ. ಸತ್ಯನಾರಾಯಣರಾವ್ ಅವರ ಬಗ್ಗೆ ತಿಳಿದುಕೊಳ್ಳಲೇಬೇಕಾದ ಪ್ರಮುಖ ಅಂಶಗಳನ್ನು ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊಟ್ಟ ಮೊದಲನೇದಾಗಿ ಲೇಖಕರ ಪರಿಚಯವನ್ನ ಮಾಡಿಕೊಳ್ಳೋಣ. ಯಾರು ಇವರು ಎಸ್. ವಿ. ಸತ್ಯನಾರಾಯಣರಾವ್? ನೋಡಿ, ಇವು ತುಂಬಾ ಮೂಲಭೂತವಾದ ವಿವರಗಳು. ಮೊದಲನೆಯದಾಗಿ ಇವರು ಆಧುನಿಕ ಕನ್ನಡದ ಲೇಖಕರು. ಎರಡನೆಯದು, ಇವರ ಜನ್ಮಸ್ಥಳ ಕಡೂರು ತಾಲೂಕಿನ ವಡೇರಹಳ್ಳಿ ಗ್ರಾಮ. ಮತ್ತೆ ವೃತ್ತಿಯಿಂದ ಇವರು ಅಧ್ಯಾಪಕರಾಗಿದ್ರು. ಇಂಥ ನೇರವಾದ ಫ್ಯಾಕ್ಟ್ ಬೇಸ್ಡ್ ಪ್ರಶ್ನೆಗಳು ಪ್ರಿಲಿಮ್ಸ್ನಲ್ಲಿ ಕೇಳೋ ಸಾಧ್ಯತೆ ತುಂಬಾ ಇರುತ್ತೆ. ಓಕೆ, ಅವರ ಪರಿಚಯ ಆಯಿತು. ಈಗ ಅವರ ಸಾಹಿತ್ಯಿಕ ಕೊಡುಗೆಗಳ ಕಡೆಗೆ ಗಮನ ಹರಿಸೋಣ. ಅಂದ್ರೆ ಅವರ ಪ್ರಮುಖ ಕೃತಿಗಳು ಯಾವುವು ಅಂತ ನೋಡೋಣ. ನೋಡಿ, ಅವರ ಕೃತಿಗಳನ್ನ ಹೀಗೆ ಪ್ರಕಾರಗಳ ಪ್ರಕಾರ ವಿಂಗಡಿಸಿ ನೆನಪಿಟ್ಕೊಳ್ಳೋದು ತುಂಬಾ ಸುಲಭ. ಅವರ ಕಥಾಸಂಕಲನಗಳು ಅಂದ್ರೆ ಪ್ರತಿಧ್ವನಿ ಮತ್ತು ಹೊಸ ಜೀವನ. ಇನ್ನು ಅವರು ಬರೆದ ಕಾದಂಬರಿ ಅಂದ್ರೆ ಹೊಸ್ತಿಲು. ಹಾಗೆ ಪ್ರಬಂಧ ಸಂಕಲನಗಳ ವಿಚಾರಕ್ಕೆ ಬಂದರೆ ಒಲಿದು ಬದುಕುವ ಬಗೆ ಮತ್ತು ಬೇರೊಂದು ಲೋಕ. ಹೀಗೆ ವಿಂಗಡಿಸ್ಕೊಂಡ್ರೆ ಕನ್ಫ್ಯೂಷನ್ ಆಗೋಲ್ಲ. ಸರಿ, ಅವರ ಕೃತಿಗಳ ಹೆಸರು ಗೊತ್ತಾಯ್ತು. ಆದರೆ ಈ ಕೃತಿಗಳ ಹಿಂದೆ ಅವರ ಬರವಣಿಗೆಯ ತಿರುಳು ಏನಾಗಿತ್ತು, ಅವರ ಮುಖ್ಯ ಆಶಯ ಏನಾಗಿತ್ತು? ಅವರ ಬರವಣಿಗೆಯ ಮುಖ್ಯ ಫೋಕಸ್ ಇದ್ದಿದ್ದೇ ಮಾನವ ಸಂಬಂಧಗಳು ಮತ್ತು ಜೀವನ ಮೌಲ್ಯಗಳ ಮೇಲೆ. ಅಂದ್ರೆ ಹ್ಯೂಮನ್ ರಿಲೇಶನ್ಶಿಪ್ಸ್. ಅವರ ಶೈಲಿ ತುಂಬಾ ಸರಳ, ಆದರೆ ಅಷ್ಟೇ ಪರಿಣಾಮಕಾರಿ. ಅವರು ಸಮಾಜವನ್ನ ಇದ್ದ ಹಾಗೆ, ಅಂದ್ರೆ ವಾಸ್ತವಿಕವಾಗಿ ಚಿತ್ರಿಸ್ತಿದ್ರು. ಅವರ ಗುರಿ ಕೇವಲ ಕತೆ ಹೇಳೋದಾಗಿರ್ಲಿಲ್ಲ, ಬದಲಿಗೆ ಓದುಗರಿಗೆ ಒಂದು ಚಿಂತನಶೀಲ ಮಾರ್ಗದರ್ಶನ ನೀಡಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಓಕೆ, ಇಲ್ಲಿಯವರೆಗೆ ನಾವು ಕಲಿತಿದ್ದನ್ನ ಪರೀಕ್ಷೆ ಮಾಡ್ಕೊಳ್ಳೋಣ. ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ ತುಂಬಾ ಸಿಂಪಲ್ ಆಗಿದೆ. ಎಸ್. ವಿ. ಸತ್ಯನಾರಾಯಣರಾವ್ ಅವರ ಜನ್ಮಸ್ಥಳ ಯಾವುದು? ನೆನ್ಪಿದೆಯಾ? ಉತ್ತರ ಕಡೂರು ತಾಲೂಕಿನ ವಡೇರಹಳ್ಳಿ ಗ್ರಾಮ. ಹೌದು, ನಾವು ಅವರ ಪರಿಚಯದಲ್ಲೇ ಇದನ್ನ ನೋಡಿದ್ವಿ. ಇದು ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಅವರ ಒಂದು ಪ್ರಬಂಧ ಸಂಕಲನ ಮತ್ತು ಅವರ ಪ್ರಸಿದ್ಧ ಕಾದಂಬರಿಯ ಹೆಸರನ್ನೇ ಹೇಳಿ. ಸ್ವಲ್ಪ ಯೋಚನೆ ಮಾಡಿ, ನೆನ್ಪಿಗೆ ಬರ್ತಾ? ಸರಿ, ಉತ್ತರ ಏನಪ್ಪಾ ಅಂದ್ರೆ ಪ್ರಬಂಧ ಸಂಕಲನ ಬೇರೊಂದು ಲೋಕ ಮತ್ತು ಕಾದಂಬರಿ ಹೊಸ್ತಿಲು. ನೋಡಿ, ಈ ಪ್ರಮುಖ ಕೃತಿಗಳನ್ನ ನೆನಪಿನಲ್ಲಿಟ್ಕೊಳ್ಳೋದು ತುಂಬಾನೇ ಅವಶ್ಯಕ. ಓಕೆ, ಈಗ ಸ್ವಲ್ಪ ಡೀಟೇಲ್ಡ್ ಆದ ಪ್ರಶ್ನೆ. ಹಿರಿಯನಿಗೆ ಗೌರವ ಅನ್ನೋ ಪ್ರಬಂಧ ಇದೆಯಲ್ಲ, ಅದನ್ನ ಯಾವ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ?
ಇದಕ್ಕೆ ಉತ್ತರ ಬೇರೊಂದು ಲೋಕ ಅನ್ನೋ ಪ್ರಬಂಧ ಸಂಕಲನ. ಅಲ್ಲೇ ಈ ಹಿರಿಯರಿಗೆ ಗೌರವ ಅನ್ನೋ ಪ್ರಬಂಧ ಇರೋದು. ಇಲ್ಲಿಯವರೆಗೆ ನೋಡ್ದಿದ್ದು ಪ್ರಿಲಿಮ್ಸ್ ತರಹದ ಪ್ರಶ್ನೆಗಳು. ಈಗ ಒಂದು ಮುಖ್ಯ ಪರೀಕ್ಷೆಯ ಮಾದರಿಯ ಪ್ರಶ್ನೆ ನೋಡೋಣ. ಅಂದ್ರೆ ಸ್ವಲ್ಪ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಪ್ರಶ್ನೆ ಹೀಗಿದೆ: ಎಸ್. ವಿ. ಸತ್ಯನಾರಾಯಣರಾವ್ ಅವರ ಬರವಣಿಗೆಯ ವಿಷಯಾಧಾರಿತ ಗಮನವನ್ನ ಹೇಗೆ ವಿವರಿಸಬಹುದು? ನೋಡಿ, ಈ ತರಹದ ಪ್ರಶ್ನೆಗೆ ಉತ್ತರ ಬರೆಯುವಾಗ ಒಂದು ಸ್ಟ್ರಕ್ಚರ್ ಇರಬೇಕು. ಈ 4 ಪಾಯಿಂಟ್ಗಳನ್ನು ಇಟ್ಕೊಂಡು ಬರೆದ್ರೆ ಒಂದು ಒಳ್ಳೆ ಉತ್ತರ ಆಗತ್ತೆ. ಮೊದಲನೇ ಪಾಯಿಂಟ್, ಮಾನವೀಯ ಮೌಲ್ಯಗಳ ಬಗ್ಗೆ ಅವರಿಗಿದ್ದ ಗಮನ. ಎರಡನೇ ಪಾಯಿಂಟ್, ಅವರು ಸಮಾಜದ ವಾಸ್ತವಗಳನ್ನು ಹೇಗೆ ವಿಶ್ಲೇಷಣೆ ಮಾಡಿದ್ರು ಅನ್ನೋದು. ಮೂರನೆಯದು, ಹೊಸ ಜೀವನದಂತಹ ಕೃತಿಗಳ ಮೂಲಕ ಅವರು ಭರವಸೆಯನ್ನ ಹೇಗೆ ಮೂಡಿಸ್ತಾರೆ ಅನ್ನೋದನ್ನ ವಿವರಿಸಬೇಕು. ಕೊನೆಯದಾಗಿ, ಅವರ ಬರವಣಿಗೆಯ ಅಂತಿಮ ಗುರಿ ಓದುಗರಿಗೆ ಮಾರ್ಗದರ್ಶನ ನೀಡೋದಾಗಿತ್ತು ಅಂತೇಳಿ ಉತ್ತರವನ್ನು ಮುಗಿಸ್ಬೋದು. ಸೊ ಇದು ಎಸ್. ವಿ. ಸತ್ಯನಾರಾಯಣರಾವ್ ಅವರ ಬಗ್ಗೆ ಒಂದು ಸಮಗ್ರ ನೋಟ. ಈ ಮಾಹಿತಿ ಎಲ್ಲರಿಗೂ ಸಹಾಯಕವಾಗಿದೆ ಅಂದ್ಕೊಳ್ತೀನಿ. ಹೋಗೋ ಮುಂಚೆ ಒಂದು ಪ್ರಶ್ನೆ ನಿಮ್ಮ ಮುಂದೆ ಇಡ್ತೀನಿ. ರಾವ್ ಅವರ ಕೃತಿಗಳಲ್ಲಿ ಬರುವ ಹಿರಿಯರಿಗೆ ಗೌರವದಂತಹ ವಿಷಯಗಳು ಇವತ್ತಿನ ಸಮಾಜಕ್ಕೆ ಎಷ್ಟರ ಮಟ್ಟಿಗೆ ಪ್ರಸ್ತುತವಾಗಿವೆ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.